ಹತ್ರ ಬರಬೇಕು. ಈಗ ಟಾಸ್ ನಡೆಯಲಿದೆ.
ಏ ಮಾತಾಡೋಂಗಿಲ್ಲ ಇಲ್ಲಿತ್ತವ್ರು.
ರಿಸಲ್ಟ್ಗಳನ್ನ ಬಂದು ಅಶ್ವಿನಿ ಮೇಡಮ್ ಹತ್ರ ಬಂದು ಹೇಳಬೇಕು. ಅವರೆಲ್ಲವನ್ನ ನೋಟ್ ಡೌನ್ ಮಾಡ್ಕೊಂತಾರೆ.
ಪಟ ಪಟ ಬಾ, ಟಾಸ್ ಮುಗಿಸೋಣ. ಅವಾಗ ಹೇಳಿಲ್ಲ ನಿಮಗೆ ಉಗುರು ಕಟ್ ಮಾಡ್ಕೊಳ್ರಿ ಅಂತ.
ಏ ಉಗುರು ಕಟ್
ನಾವು ನೋಡಿ, ನೀವು ಲೇಟಾಗಿ ಮಾಡಿದ್ರೆ ನಾವು ಕಡಿಮೆ ಟೈಮಿಂಗ್ ಕಡಿಮೆ ಮಾಡ್ತೀವಿ ಅಷ್ಟೇ, ಮತ್ತೇನಿಲ್ಲ. ಏಳು ನಿಮಿಷ ಕೊಡೋದು, ಆಮೇಲೆ ಐದು ನಿಮಿಷ ಆಡಿಸ್ತೀವಿ.
ಕಾಲ್ ಬೆರಳು ಕಾಲ್ ಬೆರಳಲ್ಲೂ ಉಗುರು ಇರ್ಲಿಕ್ಕಿಲ್ಲ.
ಇಯರಿಂಗ್ ಎಲ್ಲ ತಕೊಳ್ಳಿ, ಇಯರಿಂಗು ಎಲ್ಲ ತಗೋಬೇಕು.
ಇಯರಿಂಗ್ ಎಲ್ಲ ತಗೊಳ್ಳಿ ಕಡೆ.
ಚೈನು, ಇಯರಿಂಗು
ಆಟ ಆಡೋರು ಯಾರು?
ಎಲ್ಲ ಎಲ್ಲ ಎಲ್ಲ.
ಇಲ್ಲೇ ಇದ್ರ ಕರಿ, ಅಲ್ಲೆಲ್ಲ ಮತ್ತೆ ಹೋಗೋದು ಬೇಡ.
ಆಮೇಲೆ ಕಾಲ್ದು ನೇಲ್ಸ್ ನೋಡ್ಕೊಳ್ಳಿ. ಎಷ್ಟು ನಿಮಿಷ ಸರ್?
ಏಳು.
ರೈಡಿಂಗ್ ಕೋಟ ರೈಡಿಂಗ್ ರೈಡಿಂಗ್ ಬರ್ಲಿಕ್ಕಿಲ್ಲ.
ಕ್ಲಿಯರಾ? ಮತ್ತೆ ಬೋನಸ್ ಲೈನ್ ಪೂರ್ತಿ ಟಚ್ ಆಗ್ಬೇಕು. ಇಷ್ಟು ಟಚ್ ಆದ ಬೋನಸ್ ಇಲ್ಲ. ಪೂರ್ತಿ ಕಾಲ್ ಟಚ್. ಹಾ, ಒಂದ್ ಲೆಫ್ಟ್, ಒಂದ್ ಕಾಲ್ ಲೆಫ್ಟ್ ಮಾಡ್ಬೇಕು.
ಅಲ್ಲ, ಇಷ್ಟು ಟಚ್ ಆಗಿ
ಕ್ಲಿಯರಾ? ನೀವು ಇಷ್ಟ ಸರ್ ನಾ ಟಚ್ ಮಾಡಿ ಅಂದ್ರೆ ಇಷ್ಟು ಟಚ್ ಮಾಡಿ ಕೊಡಂಗಿಲ್ಲ, ಹೊರಗೆ ಹೋಗ್ಬೇಕು. ಕ್ಲಿಯರ್?
ಅಲ್ಲ, ಈ ಕಡೆ ಕಾಲ್ ಲೆಫ್ಟ್
ಆ ಕಡೆ ಲೈನ್ ಬೋನಸ್ ಲೈನ್ ಹಿಂಗ್ ಎತ್ತಬೇಕು. ಲೆಫ್ಟ್ ಲೆಫ್ಟ್ ಇದ್ರೆ ರೈಟ್ ಎತ್ತಬೇಕು, ರೈಟ್ ಇದ್ರೆ ಲೆಫ್ಟ್ ಎತ್ತಬೇಕು. ಕ್ಲಿಯರಾ? ಈ ಸರ್ ನಾ ಟಚ್ ಮಾಡಿ ಸರ್ ಬೋನಸ್ ಕೊಡ್ಲಿಲ್ಲ ನಾನು ಕೇಳಂಗಿಲ್ಲ, ನೋಡ್ತಾ ಇರ್ತೇವೆ. ಕ್ಲಿಯರ್? ಮತ್ತೇನಾರ ಡೌಟ್?
ಆಮೇಲೆ ಲಾಬಿ.
ಫೋಟೋಗ್ರಫಿ ಕ್ಲಾಸ್ ನೋಡಿದ್ದೆ, ಅದಕ್ಕೆ ಹೇಳ್ತಿರೋದು.
ಬಸವರಾಜ್ ಸರ್, ಬಸವರಾಜ್ ಸರ್.
ಇಲ್ಲ, ಅಲ್ಲಿ ಅವ್ರಿಗೆ ಹೇಳ್ತೇನೆ ಸರ್.
ಈಗ ಫಸ್ಟ್ ಇಂದು ಇದಾದ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಅಂದ್ರೆ ಇದು.
ಹಿಂಗೆ ಹಾಕೊಂಡ್ರೆ ಅಡ್ಡಿಲ್ಲ, ಹಿಂಗೆ ಹಾಕೊಂಡು ಹೋಗ್ಬಿಡಿ. ಇದು ಒನ್ ಪಾಯಿಂಟ್.
ಇಲ್ಲ ಇಲ್ಲಿ ಬೇಡ.
ಸ್ಕ್ರಾಚ್ ಮಾಡ್ರಿ. ನಿಮಗೆ ಸ್ಕ್ರಾಚ್ ಮಾಡೋದು ಮಾಡ್ರಿ, ಮತ್ತೆ ಬೇಕಾದ್ರೆ ಬೋನಸ್ ಅಂತ ಟ್ರೈ.